Gopalkrishnaರವರ ಹುಟ್ಟುಹಬ್ಬ ಫೆಬ್ರವರಿ 22ರಂದು ಆಚರಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ಮಾನವೀಯ ಕೆಲಸವೊಂದನ್ನ ಮಾಡಿ ಭೇಷ್ ಎನಿಸಿಕೊಂಡಿದ್ದಾರೆ. ಹೌದು, ಹೊಸನಗರ ತಾಲೂಕಿನ ನಿಟ್ಟೂರು ಭಾಗದ ಬಡ ಬ್ರಾಹ್ಮಣ ಜನಾಂಗದ ದಂಪತಿಗಳಿಬ್ಬರು ನೆರೆ ಹಾವಳಿಯಿಂದ ತಮ್ಮ ಮನೆ ಶಿಥಿಲಾವಸ್ಥೆಗೆ ತಲುಪಿತ್ತು. ಸರ್ಕಾರದ ಅನುದಾನ ತರಿಸಲು ಈ ಬಗ್ಗೆ ವಿಶೇಷ ಕಾಳಜಿ ವಹಿಸಿದ್ರು. ಕೆಲವು ತಾಂತ್ರಿಕ ಕಾರಣಗಳಿಂದ ಸಾಧ್ಯವಾಗಿರಲಿಲ್ಲ. ಕಳೆದ ವರ್ಷ ಇದೇ ತಂಡದವರು ಬಡ ದಲಿತ ಕುಟುಂಬದ ಮನೆಗೆ ದುರಸ್ತಿ ಕಾರ್ಯವನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿಟ್ಟೂರು ಕಾಂಗ್ರೆಸ್ ಘಟಕದ ವತಿಯಿಂದ ಮುಖಂಡ ಮಾಸ್ತಿಕಟ್ಟೆ ಸುಬ್ರಹ್ಮಣ್ಯ ಮಾರ್ಗದರ್ಶನದಲ್ಲಿ 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಂದು ನಿಟ್ಟೂರು ಗ್ರಾಮದ ಕಲ್ಸಂಕ ರಾಮಚಂದ್ರ ಭಟ್ ಹಾಗೂ ಗಾಯತ್ರಿ ದಂಪತಿಗಳ ಮನೆ ದುರಸ್ತಿ ಹಾಗೂ ಕಾರ್ಯಕರ್ತರಿಂದ ಶ್ರಮದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಿಟ್ಟೂರು ಕಾಂಗ್ರೆಸ್ ಘಟಕ ಹಾಗೂ ಬೇಳೂರು ಗೋಪಾಲಕೃಷ್ಣ ಅಭಿಮಾನಿಗಳಿಂದ ಸತತ ಎರಡನೇ ವರ್ಷ ಮನೆ ದುರಸ್ತಿ ಹಾಗೂ ಕಾರ್ಯಕರ್ತರಿಂದ ಶ್ರಮದಾನವನ್ನ ಹಮ್ಮಿಕೊಳ್ಳಲಾಗಿದೆ.
ನಮ್ಮ ಆತ್ಮೀಯರು ಆದಂಥ ವಿಶ್ವನಾಥ್ ಅವರು ಎಲ್ಲವನ್ನು ಹೇಳಿದ್ದಾರೆ. ಕಾಂಗ್ರೆಸ್ ಘಟಕದ ಅಧ್ಯಕ್ಷರು ನಮ್ಮ ನಾಗೇಂದ್ರ ಜೋಗಿ ಅವರಿದ್ದಾರೆ, ಈ ಭಾಗದ ಹಿರಿಯರು ನರಸಿಂಹ ಪೂಜಾರರಿದ್ದಾರೆ, ಈ ಭಾಗದ ಸದಸ್ಯರು ಅಶೋಕಣ್ಣ ಇದ್ದಾರೆ, ನಮ್ಮ ಸ್ನೇಹಿತರು ಮಂಜಪ್ಪಣ್ಣವರು ಇರ್ಬೋದು, ನಮ್ಮ ಜೆ.ವಿ. ಸುಬ್ರಹ್ಮಣ್ಯ ಇರ್ಬೋದು, ನಮ್ಮ ಶೋಭಾ ಇರ್ಬೋದು, ಮತ್ತು ಈ ಭಾಗದ ಎಲ್ಲ ಮುಖಂಡರುಗಳು ಬಂದಿದ್ದಾರೆ. ನಮ್ಮ ನಗರ ಸೊಸೈಟಿಯ ಉಪಾಧ್ಯಕ್ಷ ಗೋಪಾಲ್ ಶೆಟ್ಟಿ ಇದ್ದಾರೆ, ನಮ್ಮ ಶಾಸಕರ ಆಪ್ತ ಕಾರ್ಯದರ್ಶಿ ನಮ್ಮ ಸ್ನೇಹಿತರ ಇಡೀ ತಂಡ ಮಂಜು ಮತ್ತು ನಮ್ಮ ಇಡೀ ತಂಡ ಇಲ್ಲಿ ಬಂದಿದೆ. ಇವತ್ತಿನ ಮೂಲ ಉದ್ದೇಶ ನಮ್ಮ ರಾಮಚಂದ್ರ ಇವರ ಮನೆಯನ್ನು ಬಂದು ನೋಡಿದಾಗ ಭಾಳ ನೋವಾಯಿತು. ಸರ್ಕಾರದಿಂದ ಇಷ್ಟೆಲ್ಲ ಸವಲತ್ತುಗಳು ದೊರೀತಿದ್ರು ಕೂಡ ಈ ತಾಂತ್ರಿಕ ಸಮಸ್ಯೆಯಿಂದಾಗಿ ಅವ್ರಿಗೆ ಯಾವುದೇ ಸೌಕರ್ಯಗಳು ಸಿಗಲಿಲ್ಲ. ಅವರು ಇಡೀ ಹೊಸ ಮನೆ ಕಟ್ಟಿದ್ದನ್ನೇ ಈ ಸ್ಲೈಡಿಂಗಿಂದ ಇವತ್ತು ಬಿಟ್ಟು ಅಲ್ಲೆಲ್ಲೋ ಬೇರೆ ಕಡೆ ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಈ ಭಾಗದ ಇಡೀ ಕಾಂಗ್ರೆಸ್ ಘಟಕ ಒಟ್ಟಾಗಿ ಈ ಜನಪರವಾದ ಬಡವರ ಪರವಾದ ಕಾಳಜಿಯಿಂದ ಇಂಥ ಒಂದು ಮಹತ್ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಇದರ ಮೂಲ ಉದ್ದೇಶ ಜನರಿಗೆ ಸಹಕಾರ ಮಾಡೋದ್ರ ಜೊತೆಗೆ ಇವತ್ತು ನಮ್ಮ ಬಹಳ ದೊಡ್ಡ ಹೆಮ್ಮೆಯ ಸಮುದಾಯ ಬ್ರಾಹ್ಮಣ ಸಮುದಾಯದ ಒಂದು ಕಷ್ಟ ಇದು. ಇದರಲ್ಲಿ ಪಕ್ಷ, ಪಾರ್ಟಿ, ಜಾತಿ ಅನ್ನೋದಕ್ಕಿಂತ ಯಾವುದೇ ಸಮುದಾಯದವರು ಕಷ್ಟ ಆದಾಗ ನಾವು ಅವ್ರ ಜೊತೆಗೆ ನಿಂತ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಮಾನ್ಯ ಗೋಪಾಲಕೃಷ್ಣ ಬೇಳೂರವರ ಒಂದು ಆಶಯ. ಅದಕ್ಕೆ ಪೂರಕವಾಗಿ ನಮ್ಮ ಇಡೀ ನಿಟ್ಟೂರು ಕಾಂಗ್ರೆಸ್ ಘಟಕ ಇವತ್ತು ನಮ್ಮನ್ನೆಲ್ಲರನ್ನ ಇದರ ಒಳಗೆ ಸೇರಿಸ್ಕೊಂಡು ಭಾಳ ಒಂದು ಮಹತ್ ಕಾರ್ಯಕ್ಕೆ ಕೈ ಹಾಕಿದೆ. ನಾಡಿದ್ದು 22ನೇ ತಾರೀಕು ನಮ್ಮ ಶಾಸಕರ ಗೋಪಾಲಕೃಷ್ಣ ಬೇಳೂರವರ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಕೂಡ ಭಾಳ ಸಂತೋಷದಿಂದ ಆಚರಣೆ ಮಾಡ್ತಿದ್ದೀವಿ. ಅಂಥ ಸಂದರ್ಭದಲ್ಲಿ ನಮ್ಮ ನಿಟ್ಟೂರು ಭಾಗದ ಒಂದು ಬ್ರಾಹ್ಮಣ ಸಮುದಾಯ ಈ ರೀತಿ ಕಷ್ಟದಲ್ಲಿದೆ ಅಂತಕ್ಕಂಥದ್ದನ್ನ ಮನಗಂಡು ಇಂಥ ಒಂದು ಮಹತ್ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ದೇವೆ. ಇದರಲ್ಲಿ ಮನೆ ದುರಸ್ತಿ ಮಾಡಿಕೊಟ್ಟು ಅವರಿಗೆ ವಾಸ ಮಾಡಲಿಕ್ಕೆ ಅನುವು ಮಾಡಿಕೊಡಬೇಕು. ಅದರದ್ದು ಏನು ಬಜೆಟ್ ಆಗುತ್ತೆ, ಹಣಕಾಸು ವ್ಯವಸ್ಥೆ ಆಗುತ್ತೆ, ನಾವೆಲ್ಲರೂ ಸೇರಿ ಮತ್ತು ಅದರ ಜೊತೆಗೆ ನಮ್ಮೆಲ್ಲ ಕಾರ್ಯಕರ್ತರು ಶ್ರಮದಾನದ ಮುಖಾಂತರ ಮತ್ತು ಒಂದು ಇದನ್ನು ಈ ಕಾರ್ಯವನ್ನು ಸರಿ ಮಾಡಿಕೊಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಭಾಳ ಸಂತೋಷ ಆಯಿತು. ಇಲ್ಲಿ
2019ರಲ್ಲಿ ನಾಗೋಡಿ ಗ್ರಾಮದ ರಾಮಚಂದ್ರ ಮತ್ತು ಗಾಯತ್ರಿ ದಂಪತಿಗಳ ಮನೆ ನೆರೆ ಹಾನಿಯಿಂದ ಡ್ಯಾಮೇಜ್ ಆಗಿತ್ತು. ತುಂಬ ಮನೆ ಹಾನಿಯಾಗಿ ಅವರು ಮನೆಯನ್ನೇ ಬಿಡತಕ್ಕಂಥ ಪರಿಸ್ಥಿತಿ ಇದ್ದಾಗ ಸರ್ಕಾರ ಕೂಡ ಆ ಟೈಮ್ನಲ್ಲಿ ನೆರೆ ಹಾನಿಯಿಂದ ಮನೆ ಸ್ಯಾಂಕ್ಷನ್ ಆಗಿ ಎಲ್ಲ ಆದಾಗ ತಾಂತ್ರಿಕ ಕಾರಣಗಳಿಗಾಗಿ ಆ ಮನೆ ರದ್ದಾಗ್ತದೆ. ಆನಂತರ 2019ರಿಂದ 2025ರವರೆಗೂ ಕೂಡ ಸರ್ಕಾರದ ಯಾವ ಸವಲತ್ತು ಕೂಡ ಅವರಿಗೆ ತಲುಪದೇ ಇರೋದ್ರಿಂದ ನಾವು ಕಾಂಗ್ರೆಸ್ ಘಟಕ ನಿಟ್ಟೂರು ಹಾಗೂ ಹೊಸನಗರ ಬ್ಲಾಕ್ನ ವತಿಯಿಂದ ಅವರಿಗೇನಾದರೂ ಅನುಕೂಲ ಮಾಡಿಕೊಡ್ಬೇಕು ಅನ್ನುವ ಕಾರಣಕ್ಕೆ ಮತ್ತು ಅದೇ ಸಮಯಕ್ಕೆ ನಮ್ಮ ಬೇಳೂರು ಗೋಪಾಲಕೃಷ್ಣ ಸಾಹೇಬರು ಶಾಸಕರಾದ ನಂತರ ಕೂಡ ವಸತಿ ನಿಗಮಕ್ಕೆ ಸಂಪರ್ಕ ಮಾಡಿದರು. ಅವಾಗಲೂ ಕೂಡ ತಾಂತ್ರಿಕ ಕಾರಣಗಳಿಗೆ ಅದು ಮಂಜೂರಾಗಲಿಲ್ಲ. ಹಾಗಾಗಿ ನಾವೆಲ್ಲ ಸಮಾನ ಮನಸ್ಕರು, ಕಾಂಗ್ರೆಸ್ ಘಟಕ ನಿಟ್ಟೂರು ಎಲ್ಲ ಕಾಂಗ್ರೆಸ್ನ ಸ್ನೇಹಿತರು, ಮಾಸಿಕಟ್ಟೆ ಸುಬ್ಬಣ್ಣ ಅವರ ನೇತೃತ್ವ ಹಾಗೂ ಎಲ್ಲ ಶಾಸಕರ ಮಾರ್ಗದರ್ಶನದಲ್ಲಿ ನಾವು ಏನು ಮಾಡ್ಬೋದು, ಅವರಿಗೆ ಯಾವ ರೀತಿ ನ್ಯಾಯ ಕೊಡ್ಬೋದು ಅಂತ ಯೋಚನೆ ಮಾಡಿ ಇವತ್ತು ನಾವು
ನಿಟ್ಟೂರು ಕಾಂಗ್ರೆಸ್ ಘಟಕ ಹಾಗೂ ಹೊಸನಗರ ಬ್ಲಾಕ್ ಕಾಂಗ್ರೆಸ್ ಹಾಗೂ ಮಾನ್ಯ ಹೊಸನಗರ ಮತ್ತು ಸಾಗರ ವಿಧಾನಸಭಾ ಕ್ಷೇತ್ರದ ಅತ್ಯಂತ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರ ಒಂದು ಮಾರ್ಗದರ್ಶನ ಹಾಗೆ ನಮ್ಮ ಯುವ ಮುಖಂಡರು, ಕಷ್ಟ ಮತ್ತು ನೋವು ನಲಿವಲ್ಲಿ ಸದಾ ಭಾಗಿಯಾಗಿರ್ತಕ್ಕಂಥ ಮಾಸ್ತಿಕಟ್ಟೆ ಸುಬ್ರಹ್ಮಣ್ಯ ಅವರು ಹಾಗೂ ಮತ್ತು ಮಂಜಣ್ಣ ಅವರು, ಯಾರು MLA ಅವರ ಆಪ್ತ ಸಹಾಯಕರಾಗಿರ್ತಕ್ಕಂಥ ಮಂಜಣ್ಣ ಅವರು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಘಟಕದ ಪದಾಧಿಕಾರಿಗಳು, ಮುಖಂಡರು, ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ಗ್ಯಾರಂಟಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ನರಸಿಂಹ ಪೂಜಾರ್ ಅವರು ಎಲ್ಲ ಸೇರಿ ಇವತ್ತು ಒಂದು ಈ ಏನು ಕಲ್ಸಂಕ ನಾಗೋಡಿ ಗ್ರಾಮದ ಕಲ್ಸಂಕ ವಾಸಿಯಾಗಿರ್ತಕ್ಕಂಥ ರಾಮಚಂದ್ರ ಅವ್ರ ಮನೆ ಏನು 2019ರಲ್ಲಿ ಏನು ಅತಿವೃಷ್ಟಿಯಿಂದ ಮನೆ ಏನು ಸಂಪೂರ್ಣ ಡ್ಯಾಮೇಜ್ ಆಯಿತು.
2019.
ಸರ್ಕಾರದಿಂದ ಏನು ಅನುದಾನಗಳು ಕಾನೂನಾತ್ಮಕವಾಗಿ ಅದನ್ನು ತಗೊಳ್ಳಿಕ್ಕಾಗಿಲ್ಲ. ಹಾಗಾಗಿ ಅದು ಪರ್ಯಾಯ ರೂಪವಾಗಿ ಇದಕ್ಕೆ ಏನಾದರೂ ಒಂದು.